ನಮಸ್ತೆ ಎಲ್ಲರಿಗೂ. ಇವತ್ತು ನಾನು 27ನೇ ತಾರೀಕು ಹೇರಲೆರಿಂಗ್ ಮಾಡ್ತಾಯಿದ್ದೀನಿ ಸಂಪಿಗೆ ಗಿಡಕ್ಕೆ. ಹೇಳಿದ್ದೆ ನಿಮಗೆ, ಸಂಪಿಗೆ ಗಿಡ ಕಡ್ಡಿ ಕಡ್ಡಿ ಥರ ಆಗೋಗಿದೆ, ಇನ್ನೊಂದು ಗಿಡ ಹೇರಲೆರಿಂಗ್ ಮಾಡಿ ಮಾಡ್ಕೋಬೇಕು ಅಂತ ಹೇಳಿದ್ದೆ. ಇವಾಗ ಅದನ್ನು ಹೇರಲೆರಿಂಗ್ ಮಾಡೋದು ಯಾವ ಥರ ಅಂತ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಉಪಯೋಗ ಇದೆ ಅಂದರೆ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ನೋಡಿ, ಇವಾಗ ಇದು ಕೊನೆ ಕೊನೆಗೆ ಮಾತ್ರ ಚಿಗುರಿದೆ, ಉದ್ದಕ್ಕೂ ಕೆಳಗಡೆಯಿಂದ ಬ್ರಾಂಚಸ್ ಇಲ್ಲ. ಅದಕ್ಕೆ ಇನ್ನೊಂದು ಗಿಡ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದೇ ಗಿಡ ಇರೋದು, ಅದನ್ನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಬ್ಲೇಡ್ ತೊಗೊಂಡಿದ್ದೀನಿ ನಾನು. ಇಲ್ಲಿ ನೀವು ಚಾಕು ಬೇಕಾದ್ರೆ ತೊಗೊಳ್ಳಿ, ಚೂಪಗಿರೋದು. ಆ ಚಾಕನ್ನು ತೊಳೆದು ಕ್ಲೀನಾಗಿ ಇಟ್ಕೊಂಡು ನಾವು ಎಲ್ಲಿ ಹೇರಲೆರಿಂಗ್ ಮಾಡಬೇಕು ಅಂದ್ಕೊಂಡಿದ್ದೀವೋ ಅಲ್ಲಿ ಒಂದು 2 ಇಂಚು ರೌಂಡಿಗೆ, ಎರಡೂ ಕಡೆ ರೌಂಡಿಗೆ ನಾನು ಮಾಡ್ತಾಯಿದ್ದೀನಿ ನೋಡಿ. ಆ ಥರ ಮಾಡಬೇಕು. ಬ್ಲೇಡಿಂದ ಸ್ವಲ್ಪ ನಿಧಾನ ಆಗುತ್ತೆ. ನನ್ನ ಹತ್ರ ಚಾಕು ಇರಲಿಲ್ಲ, ಅದರಿಂದ ಬ್ಲೇಡಲ್ಲಿ ಮಾಡ್ತಿದ್ದೀನಿ. ಚಾಕು ಆದರೆ ತುಂಬ ಈಸಿಯಾಗಿ ಮಾಡ್ಬೋದು. ಚಿಕ್ಕ ಚಾಕು ಬರುತ್ತೆ, ಅದನ್ನು ತಂದ್ಕೋಬೇಕು. ತಂದ್ಕೊಂಡ್ರೆ ನಮಗೆ ಹೇರಲೆರಿಂಗ್ ಮಾಡೋಕ್ಕೆ, ಕಟ್ ಮಾಡೋಕ್ಕೆ ಮೇಲ್ಗಡೆ ಸಿಪ್ಪೆ ಮಾತ್ರ ಹೋಗಬೇಕು, ಆ ಥರ ಕಟ್ ಮಾಡ್ಕೋಬೇಕು. ಇದು ಸಂಪಿಗೆ ಗಿಡದಲ್ಲಿ ನಮಗೆ ಸಿಪ್ಪೆ ಬರೋದು ಸ್ವಲ್ಪ ಕಷ್ಟನೇ ಆಯಿತು. ಒಂದೊಂದು ಗಿಡದಲ್ಲಿ ನಾವು ರೌಂಡಿಗೆ ಈ ಕಡೆ ಮೇಲೆ ಕೆಳಗೆ ಮಾಡಿ ಮಧ್ಯದಲ್ಲಿ ಗೆರೆ ಹಾಕ್ಬಿಟ್ಟು ಎಳೆದ್ರೆ ಎಲ್ಲ ಬಂದ್ಬಿಡುತ್ತೆ. ಇದರಲ್ಲಿ ಸ್ವಲ್ಪ ಪೀಸ್ ಪೀಸೇ ತೆಗಿಬೇಕಾಯಿತು, ಯಾಕೆಂದರೆ ಗಂಟು ಗಂಟಿದೆ ಗಿಡ ಎಲ್ಲ, ಇರೋದೇ ಗಿಡ ಆ ಥರ. ಅದರಿಂದ ಸ್ವಲ್ಪ ಪೂರ್ತಿ ಸಿಪ್ಪೆ ಬರಲಿಲ್ಲ ರೌಂಡ್ಗೆ. ನಾನು ಹಂಗೆ ತೆಗೆದಿದ್ದೀನಿ ಎರಡೂ ಕಡೆ ಮಾಡಿ. ಆದರೆ ಆಮೇಲೆ ಇದು ಗಟ್ಟಿ, ಸ್ವಲ್ಪ ಬಗ್ಗಿಸಿದ್ರೂ ಬೇಗ ಮುರಿಯಲ್ಲ. ನಿಮಗೆ ವಿಡಿಯೋದಲ್ಲಿ ಕಾಣಬೇಕು ಅಂತ ನಾನು ಈ ಥರ ಬಗ್ಗಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ರೌಂಡ್ಗೆ ಎಲ್ಲ ಕಡೆ ಫಸ್ಟು ಮೇಲ್ಗಡೆ ಸಿಪ್ಪೆ ಮಾತ್ರ ಹೋಗಂಗೆ ಒಳಗಡೆ ಕಟ್ ಮಾಡ್ಕೋಬೇಕು. ಒಳಗಡೆ ವೈಟ್ ಬರುತ್ತೆ ಒಂದು, ಆ ವೈಟ್ ಬರಬೇಕು. ಮೇಲ್ಗಡೆ ಹಸಿರು, ಇದು ಬ್ರೌನ್ ಕಲರ್ ಇರುತ್ತಲ್ಲ, ಒಂದೊಂದು ಗಿಡಕ್ಕೆ ಹಸಿರಿರುತ್ತೆ, ಬ್ರೌನ್ ಇರುತ್ತೆ. ಅದನ್ನು ನಾವು ಮೇಲ್ಗಡೆ ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಗಿಯೋವರೆಗೂ ನಾವು ಕಸಿ ಮಾಡೋಕ್ಕಾಗಲ್ಲ. ಪೂರ್ತಿ ಹೆಂಗೆ ಮಾಡ್ತೀನಿ ಅಂತ ನೋಡಿ ನಿಧಾನವಾಗಿ ಮಾಡಬೇಕು. ಆಮೇಲೆ ಒಬ್ಬರು ಮಾಡೋಕ್ಕಾಗಲ್ಲ, ಇದು ಇಬ್ಬರು ಇರಬೇಕು. ಒಬ್ಬರು ವಿಡಿಯೋ ಮಾಡೋಕ್ಕಿದ್ರೆ ಇನ್ನೊಬ್ಬರು ನಮಗೆ ಏನು ಬೇಕೋ ಅದನ್ನು ಕೈಗೆ ಕೊಡೋರು ಇದ್ದರೆ, 3 ಜನ ಇದ್ದರೆ ಇನ್ನೂ ಈಸಿಯಾಗಿ ಬೇಗನೆ ಮಾಡ್ಕೋಬೋದು. ನಾವಿಲ್ಲಿ ಇಬ್ಬರೇ ಇರೋದು, ನಾನು ನಮ್ಮ ಅಳಿಯ. ನಮ್ಮ ಅಳಿಯ ವಿಡಿಯೋ ಮಾಡ್ತಾಯಿದ್ದಾರೆ. ಆಮೇಲೆ ಅವರೇ ಸ್ವಲ್ಪ ಸೈಡ್ಗೆ ಅಂದ್ಕೊಂಡು ನನಗೆ ಮಣ್ಣು ಆಮೇಲೆ ಕವರು ಎಲ್ಲ ಒಂದೊಂದೇ ಕೊಡ್ತಾಯಿದ್ರು. ಕಷ್ಟಪಟ್ಟು ಮಾಡ್ತಾಯಿದ್ವಿ ಅದನ್ನು, ಯಾಕೆಂದರೆ ಇದನ್ನು ಮಾಡಬೇಕು. ಅವತ್ತು 2 ಗಿಡ ಕಟ್ಟಿದೆ ನಾನು. ಇದು ಒಂದು, ಆಮೇಲೆ ಚೇಪೆಕಾಯಿ ಗಿಡ ನಾನು ಇದು ಗ್ರಾಫ್ಟೆಡ್ ಗಿಡ ತಂದಿದ್ದು, ಅದನ್ನು ಡಲ್ಲಾಗಿದೆ. ಒಂದು ಸರಿ ನೀಮ್ ಆಯಿಲ್ ಹೊಡೆದ್ಮೇಲೆ ಡಲ್ಲಾಗಿದ್ದ ಗಿಡ ಇವತ್ತಿನವರೆಗೂ ಸರಿಯಾಗಿ ಚೇತರಿಸ್ಕೊಂಡಿಲ್ಲ. ನಾನು ಒಂದು ಸರಿ ಹೇಳಿದ್ದೆ, ಹಳೆ ವಿಡಿಯೋಗಳು ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ. ಅದಕ್ಕೆ ನೀಮ್ ಆಯಿಲ್ ಜಾಸ್ತಿ ಬಿದ್ದುಬಿಟ್ಟು ನಮ್ಮ ಅಳಿಯ ನಾನು ಇಲ್ದಾಗ ಹೊಡೆದ್ಬಿಟ್ಟು ಆ ಗಿಡ ಆವಾಗ ಎಲೆಗಳೆಲ್ಲ ಸುಟ್ಟೋಗಿತ್ತು. ಆವಾಗಿಂದ ಇವತ್ತಿನವರೆಗೂ ಇನ್ನೂ ಚೇತರಿಸ್ಕೊಂಡಿಲ್ಲ. ತುಂಬ ತುಂಬದಂಗೆ ತುಂಬ ಚೆನ್ನಾಗಿತ್ತು ಆ ಗಿಡ. ಅದಕ್ಕೆ ಅದನ್ನು ಒಂದು ಇನ್ನೊಂದು ಗಿಡ ಮಾಡ್ಕೊಳ್ಳೋಣ ಅಂತ ಇವತ್ತು ಅಂದ್ಕೊಂಡಿದ್ದೀನಿ. ಇದನ್ನು ಮಾತ್ರ ತೋರಿಸ್ತೀನಿ, ಇದೇ ಥರ ಅದನ್ನು ಮಾಡೋದು.
ನಾನು ಈ ಗಿಡದಲ್ಲಿ ತೋರಿಸ್ತೀನಿ ನಿಮಗೆ, ಅದು ಕಟ್ಟಿದ ಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ ಎರಡೂ ಕಡೆ ನಾನು ರೌಂಡಿಗೆ ಕಟ್ ಮಾಡ್ಕೊಂಡ್ಮೇಲೆ ಮೇಲ್ಗಡೆ ಸಿಪ್ಪೆ ಮಾತ್ರ ಹೋಗಂಗೆ ಕಟ್ ಮಾಡ್ಕೊಂಡ್ಮೇಲೆ ಮೇಲ್ಗಡೆ ಸಿಪ್ಪೆ ಎರಿತಾ ಇದ್ದೀನಿ. ಅವಾಗ ಎರೆದ್ರೆ ನಾವು ಎಲ್ಲಿ ಕಟ್ ಮಾಡಿರ್ತೀವೋ ಅಲ್ಲಿಂದ ಕರೆಕ್ಟಾಗಿ ಮೇಲೆ ಮೇಲೆ ಕೆಳಗೆ ಬರುತ್ತೆ. ಅದಾದಮೇಲೆ ನಾವು ಹೇರಲೆರಿಂಗ್ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಈ ಥರ ಎಲ್ಲ ಸಿಪ್ಪೆ ತೆಗೆದ್ಮೇಲೆ ಬ್ಲೇಡಲ್ಲಿ ಮೇಲ್ಗಡೆದು ಒಂಚೂರು ಸಿಬ್ರ ಥರ ಎಲ್ಲ ತೆಗೆದುಬಿಡಬೇಕು. ವೈಟ್ ವೈಟ್ ಕಾಣೋವರೆಗೂ ತೆಗಿಬೇಕು. ಈ ಥರ ತೆಗೆದ್ಬಿಟ್ಟು ತುಂಬ ಹಾರ್ಡಾಗಿ ಮಾಡ್ಕೋಬಾರ್ದು, ನಿಧಾನವಾಗಿ ಮಾಡ್ಕೋಬೇಕು ಯಾವುದೇ ಕೆಲಸ ಆಗಲಿ. ಈ ಥರ ಎಲ್ಲ ಮಾಡ್ಕೊಂಡು ಅದರಲ್ಲಿ ಒಂಚೂರು ನೀರಿನಂಶ ಜಾಸ್ತಿ ಇರುತ್ತೆ ಒಳಗಡೆ ಸ್ಟೆಮ್ಮಲ್ಲಿ, ಆ ನೀರಿನಂಶ ಎಲ್ಲ ಇದು ಬರಬೇಕು ಮೇಲಕ್ಕೆ. ಆ ಥರ ಬಂದು ನಮಗೆ ವೈಟ್ ಬ್ರಾಂಚಸ್ ಕಾಣುತ್ತೆ ಒಳಗಡೆ. ಅದು ಬರೋವರೆಗೂ ಈ ಥರ ಮೇಲ್ಗಡೆ ಸಿಪ್ಪೆ ಎರಿತೀವಲ್ಲ, ಆ ಥರ ನಿಧಾನವಾಗಿ ಎರಿದ್ರೆ ನೋಡಿ ಆ ಥರ ಕಾಣುತ್ತೆ ನಮಗೆ ವೈಟು. ಇದು ನಾನು ಸಿಪ್ಪೆ ಹಿಂಗೆ ಎರ್ದಿರೋದಕ್ಕೆ ನಿಮ್ಗೆ ಆ ಕಲರ್ ಕಾಣುತ್ತೆ. ಇವಾಗ ನಾವು ಅಷ್ಟುದ್ದ ಮಾಡ್ಕೊಂಡಿದ್ದೀನಿ, ಎರಡು ಇಂಚು ಮಾಡ್ಕೊಂಡಿದ್ದೀನಿ ನಾನು. ಅದಕ್ಕೆ ಒಂಚೂರು ಅಲೋವೆರಾ ಜೆಲ್ ಹಚ್ತಾಯಿದ್ದೀನಿ. ಅಲೋವೆರಾ ಜೆಲ್ ಹಚ್ಚೋದ್ರಿಂದ ಬೇಗನೆ ಬೇರುಗಳು ಬರೋಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಅಲೋವೆರಾ ಜೆಲ್ ಹಚ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಅಲೋವೆರಾ ಜೆಲ್ ಇಲ್ಲ ಅಂದರೆ ನಿಮ್ಮ ಹತ್ರ ಫಂಗಸೇ ಸಾರಿ ಅದೇ ಥರ ಕಟ್ಬೋದು ಮಣ್ಣಲ್ಲಿ, ಏನಿಲ್ಲ. ಅಲೋವೆರಾ ಜೆಲ್ಲಿ ಹಚ್ಚಿದರೆ ಸ್ವಲ್ಪ ಚೆನ್ನಾಗಿ ಬರೋಕ್ಕೆ ಚಾನ್ಸಸ್, ಬೇರು ಜಾಸ್ತಿ ಬರೋಕ್ಕೆ ಚಾನ್ಸಸ್ ಇರುತ್ತೆ. ಆಮೇಲೆ ಇದು ಎರಡು ಟೊಂಗೆ ಇತ್ತು, ಅಗಲವಾಗಿತ್ತು, ನಾನು ದಾರ ಹಾಕಿ ಕಟ್ಟಿದ್ದೀನಿ. ಯಾಕೆಂದರೆ ಕವರ್ ತೂರಿಸ್ಕೊಳ್ಳೋಕೆ ಅನುಕೂಲ ಆಗಲಿ ಅಂತ ಆ ಥರ ಕಟ್ಟಿದ್ದೀನಿ ನೋಡಿ, ಅಲ್ಲಿ ಕಟ್ಟಿದ್ದೀನಿ. ಎರಡು ಅಗಲವಾಗಿದ್ವು ಆ ಕಡೆ ಈ ಕಡೆ, ಅದರಲ್ಲಿ ಇದು ಮಾಡೋಕ್ಕಾಗಲ್ಲ. ಇದು ನಾವು ರೇಷನ್ನು ಅವು ಇವು ತಂದಾಗ ಅರ್ಧ ಕೆಜಿ ಕಾಲು ಕೆ ಜಿದು ಇರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ತುಂಬ ಚಿಕ್ಕದು ಅಲ್ಲ, ತುಂಬ ದೊಡ್ಡದು ಅಲ್ಲ. ಇದು ಅರ್ಧ ಕೆ ಜಿದು ಸ್ವಲ್ಪ ದೊಡ್ಡದಾಗೇ ಇದೆ. ಕಾಲು ಕೆ ಜಿದಾದರೆ ನಮಗೆ ದೊಡ್ಡದು ಬರೋಲ್ಲ, ಕರೆಕ್ಟಾಗಿ ಬರುತ್ತೆ. ಇವಾಗ ನಾನು ಆ ಕವರ್ ಮಧ್ಯಕ್ಕೆ ಇಟ್ಕೊಂಬಿಟ್ಟು ಆ ಸೈಡ್ ಈ ಸೈಡು ನೆರಿಗೆ ಥರ ಮಾಡ್ಕೊಂಡು ಅದಕ್ಕೆ ದಾರ ಕಟ್ತಾಯಿದ್ದೀನಿ. ದಾರ ಟೈಟಿಗೆ ಕಟ್ಟಬೇಕು. ಕಟ್ಟೋದು ನಾನು ಆ ದಾರದಲ್ಲಿ ಎರಡು ಲೇಯರ್ ಮಾಡ್ಕೊಂಡು ದಾರ ಅದು ಯಾವ ಥರ ಕಟ್ತೀನಿ ಅಂತ ನೋಡಿ. ಆ ಥರ ಕಟ್ಟೋದ್ರಿಂದ ತುಂಬ ಟೈಟಾಗಿ ಬರುತ್ತೆ ನಮಗೆ. ತೋರಿಸ್ತೀನಿ ನಿಮಗೆ ಇವಾಗ. ಆ ಥರ ಮಾಡ್ಕೊಳ್ಳಿ, ಎರಡೆಳೆ ಮಾಡ್ಕೊಳ್ಳಿ. ಎರಡೆಳೆ ಅಂತ ಅಂದರೆ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಎರಡೆಳೆ ಮಾಡ್ಕೊಂಡು ನಾವು ಎರಡೆಳೆಗೆ ಎಲ್ಲಿ ಮೇಲಿರುತ್ತೋ ತೋರಿಸಿದ್ರೆ ಗೊತ್ತಾಗುತ್ತೆ ನಿಮಗೆ ಆ ಥರ. ಇವಾಗ ನಾನು ನೋಡಿಸ್ತೀನಿ ನೋಡಿ, ಎರಡೆಳೆ ದಾರ ತಗೊಂಡು ಅದನ್ನು ಯಾವ ಥರ ತಗೊಳ್ತೀನಿ ಅಂತ. ಒಂದೇ ಕೈ ಇರೋದಕ್ಕೆ ನನಗೆ ಬೇಗ ಗೊತ್ತು, ಆ ಕಡೆಯಿಂದ ತಗೊಳಕ್ಕಾಗಲಿಲ್ಲ. ಅದನ್ನು ಆಮೇಲೆ ನಮ್ಮ ಅಳಿಯನೇ ಸ್ವಲ್ಪ ಮತ್ತೆ ಕೈ ಹಿಂಗೆ ಮಾಡಿ ತಕ್ಕೊಟ್ರು. ಅದನ್ನು ಇನ್ನೊಂದು ಸರಿ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಮಾಡಿದ್ದೀನಿ ಅಂತ. ಇದರಲ್ಲಿ ಸರಿಯಾಗಿ ಕಾಣಲಿಲ್ಲ ಅನಿಸುತ್ತೆ ನಿಮಗೆ. ಈ ಥರ ಟೈಟಿಗೆ ಕಟ್ಕೋಬೇಕು. ಎರಡು ಕಡೆ ಆಪೋಸಿಟ್ ದಾರ ತಗೊಂಬಿಟ್ಟು ಚೆನ್ನಾಗಿ ಟೈಟಿಗೆ ಕಟ್ಕೊಂಡು ಅಲ್ಲಿ ಗಾಳಿ ಏನೂ ನುಗ್ಗಬಾರ್ದು ಒಳಗಡೆ, ಕವರ್ ಒಳಗಡೆ ಗಾಳಿ ಬರಬಾರ್ದು. ಆ ಥರ ತಗೊಂಬಿಟ್ಟು ಕಟ್ಟಿ ಆದಮೇಲೆ ನಾವು ಕಲಸಿರೋ ಮಣ್ಣು, ಕೊಕೊಪಿಟ್ಟು, ಗೊಬ್ಬರ ಮೂರು ಕಲಸಿ, ನಾನು ಇದಕ್ಕೆ ಸಪ್ರೇಟು ಅಂತ ಏನು ಕಲಸಿಲ್ಲ.
ಅದನ್ನು ನಾನು ಕಲಸಿಟ್ಟಿರ್ತೀನಲ್ಲ ಮಣ್ಣು, ಅದನ್ನೇ ಇದಕ್ಕೆ ಹಾಕ್ಬಿಟ್ಟು ನಾನು ಇವಾಗ ಏರ್ ಲೇರಿಂಗ್ ಮಾಡ್ತಾ ಇರೋದು. ಆ ಥರ ನೀವು ಸಪ್ರೇಟ್ ಕಲ್ಸ್ಕೊಳ್ಳಂಗಿದ್ರೆ ಕಲ್ಸ್ಕೊಳ್ಳಿ. ಸ್ವಲ್ಪ ಮಣ್ಣು, ಒಂದು ಭಾಗ ಮಣ್ಣು, ಒಂದು ಕಾಲು ಭಾಗ ಕೊಕೊಪಿಟ್ಟು, ಒಂದು ಸ್ವಲ್ಪ ಗೊಬ್ಬರ ಆಯಿತೋ ಇಲ್ಲ ಅನ್ನೋಷ್ಟು ಗೊಬ್ಬರ ಹಾಕಿ ನೀವು ಕಲಸಿಟ್ಕೊಂಡು ಮುದ್ದೆ ಥರ ಮಾಡ್ಕೊಂಡು ಕೂಡ ಕಟ್ಬೋದು. ನಾನು ತುಂಬ ಮುದ್ದೆ ಥರ ಮಣ್ಣು ಜಾಸ್ತಿ ಹಾಕಿ ಮುದ್ದೆ ಥರ ಮಾಡಿಲ್ಲ, ಸ್ವಲ್ಪ ಬಿಡಿ ಬಿಡಿಯಾಗಿರೋಂಗೆ ಮಣ್ಣು ಕಲಸಿಟ್ಕೊಂಡಿರ್ತೀನಲ್ವ, ಅದನ್ನೇ ಹಾಕ್ತಾಯಿದ್ದೀನಿ. ಇವಾಗ ನೋಡಿ ದಾರ ಎಷ್ಟು ನಾವು ಸುತ್ತು ಕಟ್ಟಿದರೆ ನಮ್ಗೆ ಅಷ್ಟು ಒಳ್ಳೆಯದು. ಯಾಕೆಂದರೆ ಗಾಳಿ ಹೋಗ್ಬಾರ್ದಲ್ವ, ಗಾಳಿ ಹೋದರೆ ನಾವು ಮಾಡಿದ ಕೆಲಸ ಎಲ್ಲ ವೇಸ್ಟ್ ಆಗುತ್ತೆ. ಆದ್ದರಿಂದ ಆ ಥರ ಟೈಟ್ ಕಟ್ಕೋಬೇಕು. ಇವೆರಡು ಮಾತ್ರ ಮೇಲೆ ಕೆಳಗಡೆ ಟೈಟ್ ಕಟ್ಕೊಂಡ್ರೆ ಅದನ್ನು ಸರಿ ಹೋಗುತ್ತೆ. ಇಲ್ಲ ಅಂದ್ರೆಗಿನ ನಾವು ಕಟ್ಟಿದ್ದು ಫೇಲ್ ಆಗೋ ಚಾನ್ಸು ಇರುತ್ತೆ. ಇವಾಗ ನಾನು ಕೆಳಗಡೆ ಕಟ್ಕೊಂಡ್ಮೇಲೆ ಇದು ಸ್ವಲ್ಪ ಅಗಲವಾಗಿದೆಯಲ್ಲ, ಅದಕ್ಕೆ ಹೇಳಿದ್ದು ನಾನು, ಸ್ವಲ್ಪ ಚಿಕ್ಕ ಕವರ್ ಇದ್ದರೆ ಈಸಿಯಾಗಿ ಕಟ್ಬೋದು, ಕರೆಕ್ಟಾಗಿ ಹಿಡ್ಕೊಳ್ಳುತ್ತೆ. ಇದು ಸ್ವಲ್ಪ ದೊಡ್ಡದಾಗಿರೋದಕ್ಕೆ ನಾವು ಮಣ್ಣೆಲ್ಲ ಹಾಕಿದ್ಮೇಲೆ ನಾವು ಚರ್ಮ ಎಲ್ಲ ತೆಗ್ದಿದ್ದೀವಲ್ಲ ಗಿಡದ್ದು, ಆ ಸ್ಟೆಮ್ಮಲ್ಲಿ ಎಲ್ಲ ಓಪನ್ ಮಾಡಿದ್ದೀವಲ್ಲ ವೈಟ್ ಬರೋಂಗೆ, ಅದು ಮಧ್ಯಕ್ಕೆ ಬರಬೇಕು. ಆ ಥರ ನೋಡ್ಕೋಬೇಕು ನಾವು. ನೋಡ್ಕೊಂಡು ಅದಕ್ಕೆ ಚೆನ್ನಾಗಿ ಮಣ್ಣು ಟೈಟ್ ಮಾಡ್ಕೋಬೇಕು. ಇವು ಸ್ವಲ್ಪ ದೊಡ್ಡದಾಗಿರೋದಕ್ಕೆ ನಿಧಾನವಾಗಿ ಕೆಳಗಡೆಯಿಂದ ನಾವು ಇದೆಲ್ಲ ಮಾಡೋಷ್ಟೊತ್ತಿಗೆ ಒಳಗಡೆ ಗಾಳಿ ಹೋಗಿರುತ್ತೆ, ಆ ಗಾಳಿಯೆಲ್ಲ ಈಚೆ ತೆಗಿಬೇಕು ನಾವು. ನೋಡಿ ಈ ಥರ ಕೆಳಗಡೆಯಿಂದ ತೆಗೆದು ತೆಗೆದು ಆ ಮಣ್ಣು ಟೈಟ್ ಮಾಡ್ಕೋಬೇಕು. ನಾವು ಎಲ್ಲಿ ಗಾಯ ಮಾಡಿರ್ತೀವೋ ಅಲ್ಲಿ ಮಣ್ಣು ಚೆನ್ನಾಗಿ ಕುತ್ಕೋಬೇಕು ಟೈಟಾಗಿ, ಆ ಥರ ಮಾಡ್ಕೋಬೇಕು. ಇದನ್ನೆಲ್ಲ ನಿಧಾನವಾಗಿ ಮಾಡ್ಕೋಬೇಕು, ಬೇಕಾಬಿಟ್ಟಿ ಮಾಡ್ಕೊಂಡ್ರೆ ಗಿಡ ಬರಲ್ಲ. ಸ್ವಲ್ಪ ಎಲ್ಲ ನೀಟಾಗಿ ನಾವು ಹೆಂಗೆ ಮಾಡ್ಕೋಬೇಕು ಹಂಗೆ ಗಟ್ಟಿಯಾಗಿ ಅದಿಮಿ ಗಾಯ ಆಗಿರಲಿ, ಆಮೇಲೆ ಒಳಗಡೆ ಹೋಗಿರೋ ಗಾಳಿಯೆಲ್ಲ ಈಚೆ ತೆಗೆದು ಆಮೇಲೆ ದಾರ ಕಟ್ಟಬೇಕು. ಅಲ್ಲೇವರೆಗೂ ಕಟ್ಟಬಾರ್ದು, ಇಲ್ಲಾಂದರೆ ನೀರು ಅದರಲ್ಲಿ ಮಣ್ಣೂ ಒಣಗುತ್ತೆ, ಅಲ್ಲಿ ಬೇರು ಬರೋಕ್ಕೂ ಆಗಲ್ಲ. ಆ ಥರ ಮಾಡಬೇಕು. ನೋಡಿ ಇವಾಗ ನಾನು ಕೈಯಿಂದ ಕೆಳಗಡೆಯಿಂದ ಮೇಲಕ್ಕೆ ಇದು ಮಾಡ್ತಾಯಿದ್ದೀನಿ, ಆವಾಗ ಅದ್ರ ಒಳಗಡೆ ಇರೋ ಗಾಳಿ ಕೂಡ ಮೇಲಕ್ಕೆ ಹಂಗೆ ಬರುತ್ತೆ. ಮೇಲ್ಗಡೆ ನಾವು ಓಪನ್ ಬಿಡಬಾರ್ದು, ಹಿಂಗೆ ಕೆಳಗೆ ಕಟ್ಕೊಂಡು ಮೇಲ್ಗಡೆ ಗಾಳಿ ತೆಗಿತಾ ಇರಬೇಕು. ಈ ಥರ ತೆಗೆದ್ಬಿಟ್ಟು ನಾವು ದಾರ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ಮೊದಲೇ. ಆಮೇಲೆ ಇಲ್ಲಿ ಹಿಂಗೆ ಪ್ರೆಸ್ ಮಾಡ್ಬೇಕು, ಚೆನ್ನಾಗಿ ಮಣ್ಣು ಪ್ರೆಸ್ ಮಾಡಿದರೆ ಅದು ಮಧ್ಯೆ ಕೂತ್ಕೊಳ್ಳುತ್ತೆ ನಾವು ಗಾಯ ಮಾಡಿರೋದು. ಇವಾಗ ಇಲ್ಲಿ ನೀವು ಗಮನಿಸಿ ನಾನು ಯಾವ ಥರ ಕೆಳಗಡೆ ಕಟ್ಟಿದೆ ಅಂತ, ಮೇಲ್ಗಡೆನೂ ಅದೇ ಥರ ಕಟ್ತಾ ಇರೋದು. ಆಮೇಲೆ ಮೇಲ್ಗಡೆ ಕೈ ನಾವು ಗಾಳಿಯೆಲ್ಲ ತೆಗೆದ್ಮೇಲೆ ಆ ರೆಂಬೆ ಗಟ್ಟಿಯಾಗಿ ಇಟ್ಕೊಳ್ಳಿ, ಮತ್ತೆ ಗಾಳಿ ಒಳಗಡೆ ಹೋಗ್ದಂಗೆ. ಅದಕ್ಕೆ ನಾನು ಹೇಳಿದ್ದು ಒಬ್ಬರ ಕೈಲಾಗಲ್ಲ, ಇಬ್ಬರು ಇರಬೇಕು ಅಂತ. ನೋಡಿ ಇವಾಗ ನನಗೆ ತಗೊಳಕ್ಕೆ ಕಷ್ಟ ಆಯಿತು, ಎರಡು ಎಳೆ ಮಾಡ್ಕೊಂಡಿದ್ದೀನಿ, ಕಷ್ಟ ಆಯಿತು ಅದರಲ್ಲಿ ತೆಗಿಬೇಕಾರೆ. ಕೆಳಗಡೆ ಆದರೆ ನಾನು ಒಬ್ಬಳೇ ಇದ್ದೆ, ಹೆಂಗೋ ತಕ್ಕೊಂಬಿಟ್ಟೆ. ಇವಾಗ ಅವರು ಹೆಲ್ಪ್ ಮಾಡ್ತಾಯಿದ್ದಾರೆ ನೋಡಿ. ಹಿಂಗೆ ಮಧ್ಯೆ ಓಪನ್ ಮಾಡಿಬಿಟ್ಟು ಇದರೊಳಗೆ ನಾವು ಅವೆರಡು ದಾರನ ತೊಗೋಬೇಕು. ಎರಡು ಎಳೆ ಮಾಡಿದ್ದೀವಲ್ಲ, ಅವೆರಡು ದಾರನೂ ಇದರಲ್ಲಿ ತಗೊಂಡು ಎಳೆದು ಬಿಟ್ಟರೆ ತುಂಬ ಟೈಟಿಗೆ ಬರುತ್ತೆ ಈ ಥರ. ಇವಾಗ ಯಾರ ಅವಶ್ಯಕತೆ ಇರಲ್ಲ. ಟೈಟ್ ಆದಮೇಲೆ ಅವನ್ನ ಎಡಗಡೆ ಆಪೋಸಿಟ್ ಮಾಡ್ಕೋಬೇಕು. ಎರಡು ಗಿಡ ಎರಡು ಎಳೆನೂ ಆಪೋಸಿಟ್ ಮಾಡ್ಕೋಬೇಕು. ಆಪೋಸಿಟ್ ಮಾಡ್ಕೊಂಡು ಮತ್ತೆ ಟೈಟ್ ಮಾಡ್ಕೋಬೇಕು. ಟೈಟ್ ಮಾಡ್ಕೊಂಡಾಗ ಆ ಗಾಳಿ ಎಲ್ಲೂ ಒಳಗೋಗೋಕೆ ಚಾನ್ಸ್ ಇಲ್ಲ. ಅದಾದಮೇಲೆ ಆ ಕಡೆ ಈ ಕಡೆ ಆ ದಾರ ಎಷ್ಟು ಉದ್ದ ಇದೆಯೋ ಅಷ್ಟು ಚೆನ್ನಾಗಿ ಟೈಟ್ ಮಾಡ್ಕೊಂಡು ಚೆನ್ನಾಗಿ ಗಟ್ಟಿಯಾಗಿ ಸೇರಿಸಿ ಕಟ್ಟಬೇಕು. ಆವಾಗ ನಿಮಗೆ ಒಂದು ಸ್ವಲ್ಪ ಹೊತ್ತಿಗೆ ಗಾಳಿ ಎಲ್ಲೂ ಹೋಗ್ದೇ ಇವಾಗ ನೀರಿನ ಹಬೆ ಅದರೊಳಗೆ ಇಳ್ಕೊಳ್ಳುತ್ತೆ. ತೋರಿಸ್ತೀನಿ ನಾನು. ಇದು ಏರ್ ಲೇರಿಂಗ್ ಮಾಡಿ ಒಂದು ಅರ್ಧ ಗಂಟೆಯಲ್ಲಿ ಯಾವ ಥರ ಇತ್ತು ಅನ್ನೋದು ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ, ಸ್ಕಿಪ್ ಮಾಡಿದೆ ಇಲ್ಲಾಂದರೆ ಏನೂ ಅರ್ಥ ಆಗಲ್ಲ. ಮತ್ತು ಪದೇ ಪದೇ ಕೇಳಿದ್ದೆ ಕೇಳ್ತೀರಾ ನೀವು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ದಯವಿಟ್ಟು ನಾನು ಮಾಡೋ ಕೆಲಸ ಪೂರ್ತಿ ನೋಡಿ. ಗಾರ್ಡನ್ ಬೆಳೆಸೋಕ್ಕೆ ಇಷ್ಟ ಇರೋರು, ಗಾರ್ಡನ್ ಮಾಡೋರು. ಇವಾಗ ನಾನು ನೋಡಿ ಅದನ್ನು ಎಷ್ಟು ಆಗುತ್ತೋ ಅಷ್ಟು, ಎಷ್ಟು ಉದ್ದ ಇದೆಯೋ ಅಷ್ಟು ಸುತ್ತೂ ಚೆನ್ನಾಗಿ ಟೈಟ್ ಮಾಡಿ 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 ಕಟ್ಟಿದ್ದೀನಿ. ಇದು ಗಟ್ಟಿ ಇತ್ತು ಗಿಡ, ಬಗ್ಗಲಿಲ್ಲ, ನಾನೆಲ್ಲೂ ಕಟ್ಟಲಿಲ್ಲ. ಯಾಕೆಂದರೆ ಒಂದು ಸರಿ ಚೇಪೆ ಗಿಡ ಕಟ್ಟಿದ್ದಕ್ಕೆ ಬಗ್ಗಿ ಅದಕ್ಕೆ ಸಪೋರ್ಟ್ ಮತ್ತು ದಾರ ಕಟ್ಟಿದ್ವಿ. ಇದು ಏನಿಲ್ಲ, ಹಂಗೆ ಬಗ್ಗಿತ್ತು. ಇವಾಗ ಮಳೆಗಾಲ ಅಲ್ವಾ, ಮಳೆಗಾಲದಲ್ಲಿ ಇನ್ನೂ ಚೆನ್ನಾಗಿ ಚಿಗುರ್ತಿರ್ತಾವಲ್ಲ ಗಿಡ, ಆವಾಗ ನಾವು ಏರ್ ಲೇಯರಿಂಗು ಮಾಡ್ಕೊಂಡ್ರು ಕೂಡ ಸಕ್ಸಸ್ ಆಗುತ್ತೆ. ಅದರಿಂದ ಮಳೆಗಾಲದಲ್ಲಿ ನೀವು ಏರ್ ಲೇಯರಿಂಗ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಗಿಡಗಳು ಬರ್ಬೋದು ಅಂತ ನಾನು ಇವಾಗ ಕಟ್ಟಿ ತೋರಿಸ್ತಾ ಇದ್ದೀನಿ. ನಾನು ಫಸ್ಟ್ ಕಟ್ಟಿದ ಚೇಪೆ ಗಿಡದಲ್ಲಿ ತುಂಬ ದಿನಗಳ ನಂತರ ಸರಿಯಾಗಿ ಬೇರು ಬರದೆ ಅದು ಬೇರೆ ಕಾಲದಲ್ಲೇ ಕಟ್ಟಿ ಹೋಯ್ತು. ನೋಡಿ, ಈ ಥರ ಕಟ್ಬಿಟ್ರೆ ಗಿಡ ಹಂಗೆ ನಿಂತಿದೆ ಅದು. ಈ ಥರ ಕಟ್ಬಿಟ್ಟು ಇನ್ನು ಸ್ವಲ್ಪ ಹೊತ್ತಿಗೆ ಒಂದು ಅರ್ಧ ಗಂಟೆಯಲ್ಲಿ ತೋರಿಸ್ತೀನಿ ನೋಡಿ. ಇದು ಚೇಪೆ ಗಿಡಕ್ಕೆ ಕಟ್ಟಿದ್ದು. ಚೇಪೆ ಗಿಡಕ್ಕೂ ಸೇಮ್ ಅದೇ ಥರ ಕಟ್ಟಿದ್ದೀನಿ. ಇದು ಗ್ರಾಫ್ಟೆಡ್ ಗಿಡ, ನಾನು ಏರ್ ಲೇರಿಂಗ್ ಮಾಡಿದ್ದೀನಿ ಗ್ರಾಫ್ಟೆಡ್ ಗಿಡಕ್ಕೆ. ನೋಡಿ ಯಾವ ಥರ ಕಡ್ಡಿ ಕಡ್ಡಿ ಆಗಿದೆ ಅಂತ. ತುಂಬ ಹಳೆಯ ವಿಡಿಯೋ ಒಳಗೆ ಈ ಗಿಡ ಎಷ್ಟು ಚೆನ್ನಾಗಿತ್ತು ಅಂತ ನೋಡಿದವ್ರಿಗೆ ಗೊತ್ತಿರುತ್ತೆ. ಕಾಯಿನೂ ಅಷ್ಟೇ ಚೆನ್ನಾಗಿ ಬಿಟ್ಟಿದ್ವು. ಈ ಸರಿನೇ ತುಂಬ ಕಡ್ಡಿ ಕಡ್ಡಿ ಥರ ಆಗಿದೆ. ಆಮೇಲೆ ಅದು ತುಂಬ 2.5 ವರ್ಷ ಮೇಲೆ ಆಯಿತು ಅನಿಸುತ್ತೆ. ರೀಪಾಟು ಮಾಡ್ಕೋಬೇಕು, ಇನ್ನು ಮಾಡ್ಕೊಳಕ್ಕೆ ಆಗಿಲ್ಲ, ಟೈಮ್ ಆಗಿಲ್ಲ. ಅದಕ್ಕೆ ನಾನು ಇವಾಗ ಏರ್ಲಿರಿಂಗನ್ನು ಮಾಡ್ಕೊಂಡು ಇನ್ನೊಂದು ಗಿಡ ಮಾಡ್ಕೊಂಡಿದ್ದೀನಿ. ನೋಡಿ, ಅರ್ಧ ಗಂಟೆ ಮೇಲೆ ತೋರಿಸ್ತಾ ಇದ್ದೀನಿ. ಒಳಗಡೆ ಕವರಲ್ಲಿ ನಿಮಗೆ ನೀರಿನಂಶ ಕಾಣಿಸ್ತಾ ಇರ್ಬೋದು. ಎರಡು ಗಿಡದಲ್ಲೂ ನೋಡಿ ಆ ಥರ ಆಗಿದೆ. ಅಲ್ಲಿಗೆ ಒಳಗಡೆ ಏನು ಗಾಳಿ ಇಲ್ಲ ಅನ್ನೋದು ಅರ್ಥ ಆಗುತ್ತೆ. ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ. ಇಷ್ಟ ಆಗುತ್ತೆ ಅಂತಲೇ ನಿಮಗೆ ಶೇರ್ ಮಾಡಿದ್ದೀನಿ. ಇದರಿಂದ ಬೇರೆ ಅದೇ ಗಿಡಗಳು ಎರಡನೇ ಸರಿ ಮಾಡ್ಕೊಳ್ಳೋನವ್ರಿಗೆ ಉಪಯೋಗ ಆಗುತ್ತೆ ಅಂತ ಈ ವಿಡಿಯೋ ಮಾಡಿ ತೋರಿಸಿದ್ದೀನಿ. ಏರ್ ಲೇರಿಂಗ್ ಕಟ್ಟೋದು ಕಷ್ಟ ಏನಿಲ್ಲ, ಸ್ವಲ್ಪ ಕಷ್ಟ. ಒಂದು ಸರಿ ಮಾಡ್ಕೊಂಡು ಫೇಲ್ ಆದರೆ ಇನ್ನೊಂದು ಸರಿ ಕಟ್ಕೋಬೋದು. ಕಟ್ಟಿ ಈ ಥರ ಬೆಳೆಸ್ಕೋಬೋದು. ಏರ್ ಲೇರಿಂಗಿಂದ ನಮ್ಮ ಹೊಸ ಗಿಡಗಳು ನಾವೇ ತಯಾರು ಮಾಡ್ಕೋಬೋದು. ಮತ್ತು ಸ್ವಲ್ಪ ತರಕಾರಿ ಹಾರ್ವೆಸ್ಟ್ ಮಾಡಿದೆ ಮತ್ತು ಒಂದು ಅಂಜೂರ ಹಣ್ಣಿತ್ತು, ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿದವ್ರು ಲೈಕ್ ಕೊಡ್ತಾಯಿಲ್ಲ, ಲೈಕ್ ಕೊಡಿ ದಯವಿಟ್ಟು. ನಿಮ್ಮ ಲೈಕ್ ನಮಗೆ ತುಂಬ ಮುಖ್ಯ. ಆಮೇಲೆ ತುಂಬ ಜನ ನೋಡ್ತಾಯಿದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಮಗೂ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಅವತ್ತು ಶುಕ್ರವಾರ ಇತ್ತು, ಪೂಜೆ ಮಾಡೋಕ್ಕೆ ನಾನು ಹೂವನ್ನು ಕಿತ್ಕೊಂಬಂದು ಸ್ವಲ್ಪ ಕಡಲೆ, ಎಳ್ಳು, ಆಮೇಲೆ ಕೊಬ್ಬರಿ ಎಲ್ಲ ಹಾಕ್ಬಿಟ್ಟು ಮಿಕ್ಸಿಗೆ ಬೆಲ್ಲನೂ ಹಾಕ್ಬಿಟ್ಟು ಉಂಡೆ ಕಟ್ತಾಯಿದ್ದೀನಿ ದೇವರಿಗೆ ಅಂತ, ಎಡೆಗೆ ಬರುತ್ತೆ ಅಂತ. ಅದನ್ನು ಹಂಗೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದು. ಆಮೇಲೆ ಹೂವು ಕಿತ್ತಿದ್ನಲ್ಲ, ಆ ಹೂವು ಇಟ್ಟು ಪೂಜೆ ಮಾಡಿದ್ದು. ಶುಕ್ರವಾರ ಸೋಮವಾರ ಜಾಸ್ತಿ ಈ ಥರ ಏನಾದ್ರು ಪ್ರಸಾದಕ್ಕೆ ಮಾಡ್ತೀನಿ. ನಮಸ್ತೆ.